ವಿಷ ಒಂದು ಒಂದು ಡ್ರಾಪ್ ಇದ್ರೂ ಕೂಡ ಅದು ವಿಷಯನೇ, ಕರೆಕ್ಟ್? ನೆಗೆಟಿವ್ ಒಂದು ಡ್ರಾಪ್ ಇದ್ರೂ ನೆಗೆಟಿವೇ. ಸೊ ನೀವು ಖುಷಿ ಇರ್ತೀರಾ, ಒಂದು ಡ್ರಾಪ್ ವಿಷ ಥರ ನಿಮ್ಗೆ ನೆಗೆಟಿವ್ ತುಂಬ ಹೋಗ್ಬಿಡ್ತಾರೆ, ನೀವು ಕೊರಗ್ತಾ ಕೂರ್ತೀರಾ. ಸೊ ಇಂಥ ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ರ Jai motivation speaker YouTube channel. So ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಕೆಲವೊಂದು ಸಲ ನಾವು ಗೊತ್ತೋ ಗೊತ್ತಿಲ್ಲದೆ ಕೆಲವು ವ್ಯಕ್ತಿಗಳನ್ನು ಬಿಟ್ಕೊಂಡ್ಬಿಡ್ತೀವಿ. ಸೊ ಆ ಥರದ ವ್ಯಕ್ತಿಗಳು ನಮ್ಮ ಜೀವನದಲ್ಲಿದ್ದಾಗ ಹಂಡ್ರೆಡ್ ಪರ್ಸೆಂಟು ನಮಗೆ ನೋವು ತಪ್ಪಿದ್ದಲ್ಲ, ಕಣ್ಣೀರು ತಪ್ಪಿದ್ದಲ್ಲ, ಸೋಲು ತಪ್ಪಿದ್ದಲ್ಲ. ಸೊ ಯಾವ ಥರ ವ್ಯಕ್ತಿಗಳನ್ನು ಬಿಟ್ಕೋಬಾರ್ದು ಅಂದರೆ ಇಂಥ ವ್ಯಕ್ತಿಗಳನ್ನು ಯಾವತ್ತೂ ಹತ್ತಿರ ಸೇರಿಸ್ಕೋಬೇಡಿ. ಅಂದರೆ ಯಾವ ವ್ಯಕ್ತಿಗಳ ಹತ್ತಿರ ಸೇರಿಸ್ಕೋಬಾರ್ದು. ಇವತ್ತಿನ ಟಾಪಿಕ್ ವಿಡಿಯೋನ ಕೊನೆ ತನಕ ನೋಡಿ. ಮೂರು ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ ಈ ಒಂದು ವಿಡಿಯೋ ಒಳಗಡೆ. ಆ್ಯಂಡ್ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಫಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ನೆಗೆಟಿವ್ ಮಾತಾಡೋರನ್ನ ನೋಡಿ. ಕಂಪ್ಲೀಟಾಗಿ ನಿಮ್ಮ ಬಗ್ಗೆ ಅವರಿಗೆ ನೆಗೆಟಿವ್ ಇರುತ್ತೆ. ನಿಮ್ಮ ಅವ್ರ ತಲೆಯಲ್ಲಿ ನೀವು ಅಂದ್ರೆ ಕಂಪ್ಲೀಟ್ ನೆಗೆಟಿವ್. ನೀವೇನೇ ಕೆಲಸ ಮಾಡಿ, ಒಳ್ಳೇದು ಮಾಡಿ, ನೀವು ಲವ್ ಮಾಡಿ, ಅಥವಾ ಒಂದು ಫ್ರೆಂಡ್ಶಿಪ್ ಇಟ್ಕೊಳ್ಳಿ, ಅಥವಾ ನೀವು ನಿಮ್ಮ ಪಾಡಿಗೆ ಇರಿ, ಕಂಪ್ಲೀಟಾಗಿ ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ. ಸೊ ಆ ನೆಗೆಟಿವ್ ಮಾತಾಡೋಂಥ ವ್ಯಕ್ತಿಗಳನ್ನ ಹತ್ರ ಇಟ್ಕೊಂಡಾಗ ನಿಮ್ಮ ಮೂಡ್ ಆಫ್ ಆಗ್ತಾ ಇರುತ್ತೆ ಪದೇ ಪದೇ. ಯಾವುದೇ ವಿಚಾರ ನೀವು ಸುಮ್ಮನೆ ಇದ್ರೂ ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ. ಸೊ ನೆಗೆಟಿವ್ ಕೇಳಿದಾಗ ಮೈಂಡಿಗೆ ಏನೋ ಒಂದು ಕಡೆ ಭಯ ಆಗ್ಲಿಕ್ಕೆ ಶುರು ಆಗುತ್ತೆ, ನೆಮ್ಮದಿ ಅನ್ನೋದು ಆಟೋಮೆಟಿಕ್ಲಿ ಹೊರಟೋಗುತ್ತೆ, ರೈಟ್? ಏನೋ ಖುಷಿಯಾಗಿರ್ತೀವಿ, ಅದರಲ್ಲಿ ಏನೋ ಒಂದು ನೆಗೆಟಿವ್ ತುಂಬಿಡ್ತಾರೆ. ಸೊ ಇಂಥ ವ್ಯಕ್ತಿಗಳನ್ನು ಯಾವುದೇ ಕಾರಣಕ್ಕೆ ಲೈಫಲ್ಲಿ ಇಟ್ಕೋಬೇಡಿ. ನೀವು ಪ್ರೀತಿ, ಪ್ರೇಮ, ಹಸ್ಬೆಂಡ್ ವೈಫ್ ಮತ್ತೊಂದು ಯಾವುದೇ ವಿಚಾರ ತಗೊಳ್ಳಿ ಲೈಫಲ್ಲಿ ಕಂಪ್ಲೀಟ್ಲಿ ನೆಗೆಟಿವ್ ಮಾತಾಡೋ ವ್ಯಕ್ತಿಗಳನ್ನು ಮಾತ್ರ ಹತ್ರ ಸೇರಿಸ್ಕೊಂಬಿಡಿ. ಅದೊಂಥರ ವಿಷ ಇದ್ದ ಹಾಗೆ. ಸೊ ವಿಷ ಒಂದು ಒಂದು ಡ್ರಾಪ್ ಇದ್ರೂ ಕೂಡ ಅದು ವಿಷಯನೇ, ಕರೆಕ್ಟ್? ನೆಗೆಟಿವ್ ಒಂದು ಡ್ರಾಪ್ ಇದ್ರೂ ನೆಗೆಟಿವೇ. ಸೊ ನೀವು ಖುಷಿ ಇರ್ತೀರಾ, ಒಂದು ಡ್ರಾಪ್ ವಿಷ ಥರ ನಿಮ್ಗೆ ನೆಗೆಟಿವ್ ತುಂಬ ಹೋಗ್ಬಿಡ್ತಾರೆ, ನೀವು ಕೊರಗ್ತಾ ಕೂರ್ತೀರಾ. ಸೊ ಇಂಥ ವ್ಯಕ್ತಿಗಳಿಂದ ದಯವಿಟ್ಟು ದೂರ ಇರಿ, ನೀವು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ. ಓಕೆ, ಅದು ನೀವೇ ಕಂಡ್ಕೊಳ್ಳಿ, ಇಲ್ಲಾಂದ್ರೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಸೆಕೆಂಡ್ ಪಾಯಿಂಟ್ ನೋಡೋಣ ಏನಂದರೆ, ಬೆನ್ನ ಹಿಂದೆ ಚೂರಿ ಹಾಕೋರನ್ನ ನೋಡಿ. ಎಷ್ಟೋ ಜನ ಇವತ್ತು ಏನಂದರೆ ತುಂಬ ಎದುರುಗಡೆ ಚೆನ್ನಾಗಿರೋ ಥರ ಟ್ರೀಟ್ ಮಾಡ್ತಾರೆ, ಹಿಂದೆಯಿಂದ ಬೆನ್ನಿಂದ ಚೂರಿ ಹಾಕ್ತಾರೆ. ಅಂದರೆ ನಮ್ಗೆ ಚಾಕುನೇ ಹಾಕಬೇಕಂತ ಅಲ್ಲ, ಮೋಸ ಮಾಡಿಬಿಡ್ತಾರೆ, ನಮ್ಮ ಜೊತೆಗೇ ಇರ್ತಾರೆ. ನಮ್ಗೆ ಆಗದಿರೋ ಥರ ನಮ್ಮ ವೀಕ್ನೆಸ್ ಎಲ್ಲ ತೊಗೊಂಡೋಗಿ ಕೊಡುವಂಥದ್ದು. ಸೊ ಇಲ್ಲಿ ತಿಳ್ಕೊಂಡು ತಿಳ್ಕೊಂಡು ಹೋಗುವಂಥದ್ದು, ನಮ್ಮನ್ನು ಲೈಕ್ ಕಾಲೆಳೆಯೋ ಥರ, ಕೆಲಸದಲ್ಲಿ ಗ್ರೋತ್ ಆಗದೆ ಇರೋ ಥರ, ರಿಲೇಷನ್ಶಿಪ್ಪಲ್ಲಿ ಹಾಳಾಗೋ ಥರ. ಒಟ್ಟಿನಲ್ಲಿ ಅಂದರೆ ಚೂರಿ ನಾನು ಚಾಕು ಹಾಕಬೇಕು ಅಂತಲೇ ಇಲ್ಲ, ಮಾಡುವಂಥ ಪ್ರತಿ ಕೆಲಸದಲ್ಲೂ ಕೂಡ ವೀಕ್ನೆಸ್ಸನ್ನು ತೊಗೊಂಡೋಗಿ ಇನ್ನೊಬ್ರಿಗೆ ಹೇಳ್ಬಿಟ್ಟು ನಮ್ಮನ್ನು ಅಲ್ಲೇ ಕೆಲಸ ಆಗಲಿ ಕಾರ್ಯ ಆಗಲಿ ಎಲ್ಲದರಲ್ಲೂ ಕೂಡ ಮೋಸ ಮಾಡುವಂಥ ವ್ಯಕ್ತಿಗಳಿರ್ತಾರಲ್ಲ. ನಮ್ಗೆ ಅಂದರೆ ನಮ್ಮ ಜೊತೆ ನಮ್ಮ ಹಿತೈಷಿಗಳು ಅಂತ ಹೇಳ್ತೀವಿ, ಜೊತೆಗೇ ಇರ್ತಾರೆ, ಅವರೇ ನಮ್ಮನ್ನು ಹಾಳು ಮಾಡೋಕೆ ನೋಡ್ತಿರ್ತಾರೆ. ಸೊ ಇಂಥ ವ್ಯಕ್ತಿಗಳು ನಿಮ್ಮ ಕಣ್ಣು ಮುಂದಾಗ ಅಂಥವರಿಂದ ನೀವು ದೂರ ಆಗಿ, ಅವ್ರು ನಿಮ್ಮಿಂದ ದೂರ ಹೋಗಲ್ಲ, ಅವ್ರು ನಿಮ್ಮನ್ನು ಮತ್ತೆ ಹತ್ರ ಹತ್ರ ಕರ್ಕೊಳ್ಳೋಕೆ ಇಷ್ಟಪಡ್ತಾರೆ. ಬಟ್ ನೀವು ಏನು ಮಾಡಬೇಕು, ಅಲ್ಲಿಂದ ನೀವೇ ಸರ್ಕೊಂಬಿಡ್ಬೇಕು. ಈಗ ಒಂದು ಚರಂಡಿ ಮೋರಿ ಇದೆ ಅನ್ಕೊಳ್ಳೋಣ, ಆ ಚರಂಡಿ ಮೋರಿ ಅಲ್ಲಿ ಅಲ್ಲೇ ಇರುತ್ತೆ, ಬೇಕಾದ್ರೆ ನೀವು ಅಲ್ಲಿಂದ ದೂರ ಹೋಗಿ, ನಿಮಗೆ ಅದು ಸಿಡಿಬಾರ್ದು ಅಂದರೆ. ಸೊ ಇದು ನಾನು ಹೇಳ್ತಕ್ಕಂಥ ವಿಚಾರ, ರೈಟ್? ಸೊ ಲೈಫಲ್ಲಿ ಈ ಸಣ್ಣ ಪುಟ್ಟ ವಿಚಾರಗಳಿಂದನೇ ನಾವು ಎಷ್ಟೋ ಎಡವುತ್ತಾ ಇದ್ವಿ ಸ್ನೇಹಿತರೆ. ಓಕೆ, ಇದು ಸೆಕೆಂಡ್ ಪಾಯಿಂಟ್ ಆಯಿತು. ನೆಕ್ಸ್ಟ್ ಪಾಯಿಂಟ್, ನಿಮ್ಮ ಮೇಲೆ ನಂಬಿಕೆ ಇಡದ ವ್ಯಕ್ತಿಗಳನ್ನು ಹತ್ರ ಸೇರಿಸ್ಕೋಬೇಡಿ. ನೋಡಿ, ಎಲ್ಲೋ ಒಂದು ಕಡೆಗೆ ಕೆಲವು ವ್ಯಕ್ತಿಗಳು ನಿಮ್ಮ ನಂಬ್ತಾ ಇರಲ್ಲ. ಅದು ಪ್ರೀತಿ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಅಥವಾ ಕಾಲೇಜ್ ಲೈಫ್ ಇರ್ಬೋದು, ಅಥವಾ ಯಾರೋ ಸ್ಟೂಡೆಂಟು, ಬಟ್ what ever ಏನೋ ಎಲ್ಲ ವಿಚಾರದಲ್ಲಿ ನೀವೇನು ಕೆಲಸ ಮಾಡ್ತೀರೋ, ಏನೋ ಒಂದು ಅಚೀವ್ ಮಾಡೋಕ್ಕಂತ ಹೊರಟಿರ್ತೀರಿ, ಅಲ್ಲೂ ನಂಬಿಕೆ ಇಡಲ್ಲ, ಬರೀ ನೆಗೆಟಿವ್ ಮಾತಾಡ್ತಾರೆ, ಇವನೇ ಅಂದರೆ ನಿಮ್ಮಲ್ಲಿ ಕಂಪ್ಲೀಟ್ಲಿ ನೆಗ್ ನಂಬಿಕೆನೇ ಇಲ್ದಿರ್ತಕ್ಕಂಥ ವ್ಯಕ್ತಿಗಳು. ಸೊ ನಂಬಿಕೆ ಇಲ್ದಿರತಕ್ಕಂಥ ವ್ಯಕ್ತಿಗಳನ್ನ ಸೇರಿಸ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಕೆಲವೊಂದು ಕಡೆಗೆ ಅವ್ರ ಬಾಯಿಂದನೂ ಕೂಡ ನೆಗೆಟಿವ್ ಬರುತ್ತೆ. ಆ್ಯಂಡ್ ಏನಂದರೆ ನಿಮ್ಮನ್ನು ಒಂಥರ ಕಳ್ಳರ ಥರ ನೋಡ್ತಿರ್ತಾರೆ ಅವರು, ಮರ್ಯಾದೆ ಕೊಡ್ದಿರಾ, ಇರ್ರೆಸ್ಪೆಕ್ಟ್ ಆಗಿ, ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡ್ತಾ. ಸೊ ಈ ಥರದ ವ್ಯಕ್ತಿಗಳಿರ್ತಾರೆ. ಸೊ ನಂಬಿಕೆ ನಮ್ಮ ಮೇಲೆ ಇಟ್ಕೊಳ್ಳದೇ ಇರತಕ್ಕಂಥ ವ್ಯಕ್ತಿಗಳು ನಮ್ಮ ಜೊತೆ ನಡ್ಕೊಳ್ಳೋದು ಹಿಂಗೆ. ಸೊ ಈ ಥರದ ವ್ಯಕ್ತಿತ್ವ ಇರತಕ್ಕಂಥ ವ್ಯಕ್ತಿಗಳನ್ನ ಹತ್ರ ಸೇರಿಸ್ಕೋಬೇಡಿ. ಈ ಮೂರು ವಿಚಾರ ತುಂಬ ವಿಖ್ಯ ಮುಖ್ಯ ಇರುತ್ತೆ ನಮ್ಮ ನೆಮ್ಮದಿ ಬದುಕಿಗೆ, ನಮ್ಮ ರಿಲೇಷನ್ಶಿಪ್ ಅಚೀವ್ ಆಗಲಿಕ್ಕೆ, ಅಥವಾ ನಾವೇನೋ ಒಂದು ಗೋಲ್ ಅಚೀವ್ ಮಾಡಲಿಕ್ಕೆ ಈ ಮೂರು ಪಾಯಿಂಟ್ಸ್ ತುಂಬ ಮುಖ್ಯ ಇರುತ್ತೆ. ಒನ್ ಮೋರ್ ರೀಕಾಲ್ ಮಾಡ್ತೀನಿ. ನೆಗೆಟಿವ್ ಮಾತಾಡೋರನ್ನ ದೂರ ಇಡಿ, ಬೆನ್ನಿಂದೆ ಚೂರಿ ಹಾಕೋರನ್ನ ದೂರ ಇಡಿ, ನಿಮ್ಮ ಮೇಲೆ ನಂಬಿಕೆ ಇಡದಿರತಕ್ಕಂಥ ವ್ಯಕ್ತಿಗಳನ್ನು ಕೂಡ ದೂರ ಇಡಿ. ಸ್ನೇಹಿತರೆ, ಈ ವಿಡಿಯೋ ನೋಡಿದ್ಮೇಲೆ ಅಥವಾ ಕೇಳಿದ ಮೇಲೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ, ಯಾವ ಪಾಯಿಂಟ್ ಇಷ್ಟ ಆಯಿತು ಅದನ್ನು ಕಮೆಂಟ್ ಮಾಡಿ, ಆ್ಯಂಡ್ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಆ್ಯಂಡ್ ಒಂದು ಸ್ಮಾಲ್ ಆಗಿ ಲೈಕ್ ಮಾಡಿ. ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋಗಳು ಇಷ್ಟ ಆಗ್ತಿದ್ದರೆ. Thank you so much. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.